ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಇವಾಗ ಬೆಳಗ್ಗೆ ಆರು ಮುಕ್ಕಾಲು ಏಳು ಗಂಟೆ ಆಗಿದೆ. ಇವಾಗ ಜ್ವರ ಚೆಕ್ ಮಾಡ್ತಾ ಇದ್ದೇನೆ, ಯಾಕೆಂದರೆ ನೆನ್ನೆಯಿಂದ ತುಂಬ ಜ್ವರ ಇತ್ತಲ್ವ. ಸೊ ಹಾಗಾಗಿ ಒಂದ್ಸಲ ಬೆಳಗ್ಗೆನೇ ಚೆಕ್ ಮಾಡೋಣ ಅಂತ. ಬೆಳಗಿನ ಜಾವ ಜಾಸ್ತಿ ಮಕ್ಕಳಿಗೆ ಜ್ವರ ಬರೋದು ಜಾಸ್ತಿ. ಸೊ ಹಾಗಾಗಿ ಒಂದ್ಸಲ ಚೆಕ್ ಮಾಡೋಣ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜ್ವರ ಇತ್ತು. ಸೊ ಹಾಗಾಗಿ ಮತ್ತೆ ಆರು ಅವರ್ ಮೇಲಾಗಿತ್ತು. ಸಿರಪ್ ಹಾಕ್ಬಿಟ್ಟು ಅಡುಗೆ ಶುರು ಮಾಡಿಕೊಂಡೆ. ಎಲ್ಲ ಕೆಲಸ ಮುಗಿಸಿ ಆಮೇಲೆ ಅಡುಗೆ ಶುರು ಮಾಡಿಕೊಂಡೆ. ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಅರಿಶಿನದ ಪುಡಿ, ಚಕ್ಕೆ ಮಸಾಲ, ಸ್ವಲ್ಪ ಲವಂಗ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ತೊಗೊಂಡಿದ್ದೀನಿ. ಯಾಕೆ ತೊಗೊಂಡಿದ್ದೀನಿ ಅಂದರೆ ಪಲಾವ್ ಮಾಡಲಿಕ್ಕೆ. ಇಷ್ಟು ಐಟಮನ್ನು ಒಂದು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತೀರಾ ನುಣ್ಣು ಗ್ರೈಂಡ್ ಮಾಡೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿರಲಿ. ಇನ್ನು ಮನೇಲಿ ಇದ್ದಿರುವಂಥ ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಇಷ್ಟನ್ನೇ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಟೊಮೆಟೊ, ಅನಾನಸು, ಮರಾಠಿ ಮೊಗ್ಗು, ಸ್ವಲ್ಪ ಒಂದೆರಡು ಪಲಾವ್ ಎಲೆ, ಒಂದು ಅರ್ಧ ಈರುಳ್ಳಿ, ರುಬ್ಬಿಟ್ಕೊಂಡಂಥ ಮಸಾಲೆ ಮತ್ತು ನೆನೆಸಿಟ್ಟಿರುವಂಥ ಒಂದೂವರೆ ಲೋಟ ಅಕ್ಕಿ. ಈಗ ಒಂದು ಕಡೆ ಸೈಡಲ್ಲಿ ನೀರನ್ನು ಕುದಿಯೋಕ್ಕೂ ಕೂಡ ಇಟ್ಟಿದ್ದೀನಿ ಚೊಂಬಲ್ಲಿ. ಇನ್ನು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾವು ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು, ಅಂದರೆ ಎಷ್ಟು ಬೇಕಂದರೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟನ್ನು ಎಣ್ಣೆ ಹಾಕ್ಕೊಂಡು ಮಸಾಲೆ ಪದಾರ್ಥಗಳು ಅಂದರೆ ಅನಾನಸು, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ ಇಷ್ಟನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನನಗೆ ಈ ಥರ ಮಸಾಲೆ ಹಾಕಿ ಮಾಡೋದ್ರಿಂದ ನನಗೆ ಫ್ಲೇವರ್ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನು ಹಾಕ್ತೀನಿ. ಮತ್ತು ಇನ್ನೊಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಅರ್ಧ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಒಂದು ದಪ್ಪ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ರುಬ್ಬಿಟ್ಟಿರುವಂಥ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ರುಬ್ಕೋಬೇಡಿ, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು ಎಷ್ಟು ಗ್ರೀನ್ ಗ್ರೀನಿಯಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋತೀನಿ. ಇದು ಹೆಂಗೆ ಅಂತಂದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಅದು ಹಸಿ ವಾಸನೆ ಹೋಗಬೇಕು, ಎಣ್ಣೆ ಮೇಲೆ ಈ ಥರ ತೇಲಿ ಬರಬೇಕು, ಆಗ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈಗ ಮಸ ಮಸಾಲೆ ಎಲ್ಲ ಫ್ರೈ ಆದಮೇಲೆ ತರಕಾರಿನೆಲ್ಲ ಹಾಕೋತಾ ಇದ್ದೀನಿ. ತರಕಾರಿನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಸಾಲೆ ಹಿಡಿಯೋ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮೆತ್ತಗೆ ಮಾಡ್ಕೋತಾ ಇದ್ದೀನಿ ಇವತ್ತು ನಾನು, ಏಕೆಂದರೆ ಅಕ್ಕಿನ ಮೊದಲೇ ನೆನೆಸಿಟ್ಟಿದ್ದೀನಿ. ಇವತ್ತು ಪುನರ್ವು ಹುಷಾರಿಲ್ಲ ಅಲ್ವಾ, ಸೊ ಹಾಗಾಗಿ ಅವನು ಉಡುಡಿಯಾಗಿದ್ದರೆ ಸ್ವಲ್ಪ ತಿನ್ನೋಕ್ಕೆ ಹಿಂಸೆ ಪಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಅಕ್ಕಿನ ನೆನೆಸೇ ಇಟ್ಟಿದ್ದೆ. ತರಕಾರಿ ಎಲ್ಲ ಫ್ರೈ ಆದಮೇಲೆ ನೆನೆಸಿಟ್ಟಿರುವಂತಹ ಒಂದು ಕಾಲು ಲೋಟ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅಂದರೆ ನೀರು ಕುಡಿಯೋದಕ್ಕಿಂತ ಸ್ವಲ್ಪ ಕಡಿಮೆ, ಕಾಫಿ ಕುಡಿಯೋದಕ್ಕಿಂತ ಸ್ವಲ್ಪ ಜಾಸ್ತಿ. ಸೊ ಆ ಲೋಟದಲ್ಲಿ ಒಂದೂವರೆ ಒಂದು ಕಾಲಷ್ಟು ಹಾಕ್ಕೊಂಡ ಇದ್ದೀನಿ. ಈಗ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮಸಾಲೆ ಹಿಡಿಯೋ ಥರ. ಪಲಾವ್ ಅಂದರೆ ನನಗಂತೂ ತುಂಬಾ ಫೇವ್ರೇಟು. ಇತ್ತೀಚೆಗೆ ಪಲಾವ್ ಮಾಡೋದು ಕಡಿಮೆನೇ ಮಾಡಿಬಿಟ್ಟಿದ್ದೆ, ಯಾಕೆಂದರೆ ನನ್ನ ಫ್ರೆಂಡ್ ಒಬ್ಳು ಬೈತಾನೆ ಇರ್ತಾಳೆ, ಯಾವಾಗಲೂ ಪಲಾವ್ ಮಾಡ್ತೀಯಾ ನಿನಗಿಷ್ಟ ಅಂತ ಹೇಳ್ಬಿಟ್ಟು ಅದು ಯಾವಾಗಲೂ ಪಲಾವ್ ಮಾಡ್ತಿರ್ತೀಯಾ ಅಂತ. ಈಗ ಅಕ್ಕಿಗೆಲ್ಲ ಮಸಾಲೆ ಹಿಡಿದ್ಮೇಲೆ ಸ್ವಲ್ಪ ಜಾರಲ್ಲೆಲ್ಲ ಖಾರ ಇತ್ತಲ್ವ, ಅದೇನು ಅದನ್ನು ತೊಳ್ಕೊಂಡು ಅದು ಆ ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಲೋಟ ನೀರಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಆದರೆ ನಾನು ಕಣ್ಣಳ್ತಲೇ ಹಾಕ್ಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆಯಲ್ವಾ? ಸೊ ಉಪ್ಪೆಲ್ಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಟೇಸ್ಟ್ನ ಇವಾಗಲೇ ನೋಡ್ಕೋಬೋದು. ಉಪ್ಪು ಕಡಿಮೆ ಆಗಿದ್ರೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ನನಗೆ ಕರೆಕ್ಟಾಗಿತ್ತು. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಕುದಿನ ಕುದಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು, ಆವಾಗಲೇ ಅನ್ನ ನೀಟಾಗಿ ಮೆತ್ತಗಾದ್ರೂ ಅಂದರೆ ಸಾಫ್ಟಾಗಿರುತ್ತೆ ಅನ್ನ, ಆದರೆ ಮುದ್ದೆ ಥರ ಆಗೋದಿಲ್ಲ. ಸೊ ನನಗೆ ಹೆಂಗೆ ಬೇಕು ಅಂದರೆ ಸ್ವಲ್ಪ ಮೆತ್ತಗೆ ಬೇಕು ಇವತ್ತು, ಆದರೆ ಉಡುಡಿಯಾಗಿರಬೇಕು. ಸೊ ಹಾಗಾಗಿ ಒಂದು ಕುದಿ ಕುದಿಸ್ಕೋತಾ ಇದ್ದೀನಿ. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಎರಡು ಕೂಗು ಎರಡು ವಿಷಲ್ ಕೂಗಿಸ್ಕೋತಾ ಇದ್ದೀನಿ. ಎರಡು ವಿಷಲ್ ಆದರೆ ಸಾಕು, ನೀಟಾಗಿ ಬೆಂದಿರುತ್ತೆ ಎಲ್ಲ ಕಡೆ. ಈಗ ವಿಷಲ್ಲು ಕೂಗಾದ್ಮೇಲೆ ಪ್ರೆಷರ್ ಇಳಿದ್ಮೇಲೆ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಸ್ವಲ್ಪ ಮೆತ್ತಗಾಗಿತ್ತು, ನೀರನ್ನು ಕಡಿಮೆ ಹಾಕೋಬೇಕಿತ್ತು. ಆದರೆ ನಾನು ಬೇಕು ಅಂತಲೇ ಸ್ವಲ್ಪ ಇವತ್ತು ಮೆತ್ತಗೆ ಮಾಡಿದ್ದು, ಯಾಕೆಂದರೆ ಪುನರ್ವಿಗೋಸ್ಕರ. ಅವನಿಲ್ಲ ಅಂದರೆ ತಿನ್ನಲ್ಲ, ಇನ್ನೂ ಪೂರ್ತಿ ಉಡುಡಿಯಾಗಿ ಮಾಡಿದ್ರೆ ಚೆನ್ನಾಗಿದ್ದಾಗ ಮಾತ್ರ ತಿಂತಾನೆ. ಇವಾಗ ಅವ್ನಿಗೆ ಹೆಲ್ತ್ ಬೇರೆ ಸರಿ ಇಲ್ಲ ಅಲ್ವಾ, ಸೊ ಹಾಗಾಗಿ ಹಿಂಸೆ ಪಡ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೆತ್ತಗೆ ಮಾಡಿದ್ದೆ. ಟೇಸ್ಟ್ ವೈಸ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನಮ್ಮ ಮನೆಯವರು ಸಖತ್ತಾಗಿದೆ ಅಂತ ಹೇಳ್ತಾಯಿದ್ರು. ನಾನು ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಉಳಿದ್ರೆ ಮತ್ತೆ ಮಧ್ಯಾಹ್ನ ನಾನೇ ತಿನ್ನಬೇಕು. ಸೊ ಹಾಗಾಗಿ ಒಂದು ಕಲ್ಲೋಟಕ್ಕೆ ಅಷ್ಟು ಮಾಡ್ಕೊಂಡಿದ್ದೀನಿ, ಸಖತ್ ಚೆನ್ನಾಗಿದೆ. ಈಗ ಅದಕ್ಕೆ ಮೊಸರು ಬಜ್ಜಿನೂ ಕೂಡ ಮಾಡಿದ್ದೆ. ಮೊಸರು ಬಜ್ಜಿ ಮತ್ತು ಊಟ ಮಾಡ್ತಾಯಿದ್ದೀವಿ ಈಗ. ಈ ಥರ ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ಸೂಪರಾಗಿರುತ್ತೆ.
ಫುಲ್ ಝೂಮ್ ಐತಿ. ಕ್ಲಾರಿಟಿ ಅಂತೂ ಬಿಡತ್ಲಾಗ ಏನು ಸಖತ್ತಾಗಿ ಬರುತ್ತೆ ಗೊತ್ತಾ? ಚೆನ್ನಾಯ್ತಲ್ಲ ತಿಂಡಿ? ಈಗೂನು ಚೆನ್ನಾಯ್ತಾ? ಹಾಂ, ಏನಮ್ಮ?
ಎರಡು ಒಂದು ಒಂದು.
ವೆರಿ ಗುಡ್. ಹ್ಞೂ.
ಇನ್ನು ಪುನರ್ವು ಪಲಾವ್ ತಿನ್ ಬೇಡ ಅಮ್ಮ ನನಗೆ ಆಮೇಲೆ ತಿಂತೀನಿ ಅಂತ ಹೇಳ್ದ. ಆಮೇಲೆ ಪಲಾವ್ ತಿನ್ಸೋಕೆ ಹೋಗಿದ್ದಕ್ಕೆ ಬೇಡಮ್ಮ ನಂಗೆ ನೂಡಲ್ಸ್ ಬೇಕು ಅಂತ ಅನ್ನಿಸ್ತಿದೆ ಅಂತ ಅಂದ. ಅವನೀಗ ದೇವರಾಗ್ಬಿಟ್ಟಿದ್ದಾನೆ. ಅಂದರೆ ಅವ್ನಿಗೆ ಹುಷಾರಿಲ್ದಿರೋ ಟೈಮಲ್ಲಿ ಅವ್ನು ಏನು ತಿಂತಾನೋ ಅದನ್ನು ತಿಂದ್ಬಿಡ್ಲಿ ಸಾಕು ಅಂತ ಹೇಳ್ಬಿಟ್ಟು, ಯಾಕೆಂದರೆ ಅವ್ನಿಗೆ ಮೆಡಿಸನ್ಸ್ ಹಾಕ್ಬೇಕಲ್ವ, ಮೆಡಿಸನ್ಸ್ ಹಾಕಬೇಕು ಅಂದರೆ ಅವ್ನಿಗೆ ಹೊಟ್ಟೆ ತುಂಬ ಊಟ ಇರಬೇಕು. ಅವ್ನು ಏನು ಕೇಳ್ತಾನೋ ಅದನ್ನೇ ಕೊಡು ಅಂತ ನಮ್ಮ ಅತ್ತೆ ಮಾವನು ಕೂಡ ಬೈತಾ ಇರ್ತಾರೆ ಯಾವಾಗಲೂ. ನೀನು ಅದೇ ಬೇಕು, ಅದೇ ತಿನ್ನಬೇಕು, ಇದೇ ತಿನ್ನಬೇಕು ಅಂತ ರೂಲ್ಸ್ ಮಾಡಬೇಡ, ಅವ್ನು ಏನು ತಿಂತಾನೋ ಅದು ತಿನ್ನಲಿ ಅಂತ ಅಂತಿರ್ತಾರೆ. ಸೊ ಇವತ್ತು ನನಗೆ ಅದೇ ಥರ ಅನ್ನಿಸ್ಬಿಟ್ಟಿದೆ. ಯಾಕೆಂದರೆ ಅವನು ವಾಮಿಟ್ ಮಾಡ್ಕೋತಾ ಇದ್ದಾನೆ ತಿಂದಿದ್ದೆಲ್ಲ. ಅಂದರೆ ಯಾಕೆ ವಾಮಿಟ್ ಅಂತಂದರೆ ಸಿರಪ್ ನೋಡ್ತಿದ್ದಂಗೆ ವಾಮಿಟ್ ಮಾಡ್ಕೋತಾ ಇದ್ದಾನೆ, ವಾಕರಿಕೆ ಬರ್ತಾ ಇದೆ ಅವನಿಗೆ. ಸೊ ಹಾಗಾಗಿ ಅವನು ಏನು ತಿಂತಾನೋ ಅದನ್ನೇ ತಿನ್ನಲಿ ಅಂತ ಹೇಳಿ ತಿನ್ನಿಸ್ತಾ ಇದ್ದಾನೆ. ಅವನಿಗೆ ನೂಡಲ್ಸಲ್ಲಿ ಈ ಥರ ಸೂಪ್ ಥರ ಇದ್ದರೆ ಅವ್ನಿಗೆ ತುಂಬ ಇಷ್ಟ ಆಗುತ್ತೆ. ಸೊ ತಿನ್ಸಾದ್ಮೇಲೆ ಮೂರೂ ಸಿರಪ್ ಹಾಕೋಣ ಒಂದು ಐದೈದು ನಿಮಿಷ ಬಿಟ್ಟು ಅಂತ ಹೇಳಿ ಮೂರೂ ಹಾಕೊಂಡು ಇಟ್ಕೊಂಡಿದ್ದೀನಿ. ಅವನಿಗೆ ಸಿರಪ್ ಎಲ್ಲ ಹಾಕಿ ಸ್ವಲ್ಪ ಸಕ್ಕರೆ ಕೊಟ್ಟು ಆಟ ಆಡಿಸಿ ಆಮೇಲೆ ಅಡುಗೆ ಕಡೆ ಬಂದೆ. ಏನೇ ಎಷ್ಟೇ ಹುಷಾರಿಲ್ಲ ಅಥವಾ ಎಷ್ಟೇ ಬೇಜಾರಿದ್ರೂ ಕೂಡ ಮಧ್ಯಾಹ್ನದ ಅಡುಗೆ ಆಗಲೇಬೇಕು. ಕಾರಣ ಏನಂತಂದರೆ ಪುನಿಗೆ ಮತ್ತು ಹೋಟೆಲ್ ಊಟ ಆಗೋದಿಲ್ಲ. ಅವ್ರು ಡ್ಯೂಟಿ ಹೋಗೋದ್ರಿಂದ ಅವ್ರ ಕಡೆಯೂ ಕೂಡ ನಾನು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ದುಡಿಯೋರು ಈಗ ನನಗೆ ಹುಷಾರಿಲ್ಲ ಅಥವಾ ಮಗು ಹುಷಾರಿಲ್ಲ ಅಂತೇಳಿ ನಾನು ಕೂತ್ಕೊಂಡ್ರೆ ಪಾಪ ಅವರು ಹೊರಗಡೆ ದುಡಿಯೋರು, ಅವರೂ ನೀಟಾಗಿ ನಾನು ನಗ್ನಗ್ತಾ ಇದ್ದರೆ ಅವ್ರಿಗೂ ಅಷ್ಟೊಂದು ಇದೊಂದ್ಸಲ ಮಗು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಾನು ಸಪ್ಪಗಾಗಿ ಅಡುಗೆ ತಿಂಡಿ ಮಾಡಿಲ್ಲ ಏನೂ ಮಾಡಿಲ್ಲ ಅಂದರೆ ಅವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಈಗ ಒಂದು ಕಡೆ ಜಾರಲ್ಲಿ ಬೇಯಿಸಿರೋಂಥ ಕಾಳು, ಟೊಮೆಟೊ ಮತ್ತು ಈರುಳ್ಳಿ, ಖಾರ, ಸಾಂಬಾರ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿ ಸಾಂಬಾರು ಮಾಡಿ ಅನ್ನನೂ ಇಟ್ಬಿಡ್ತೀನಿ. ಏನಂತಂದರೆ ಮನೇಲಿ ಮಕ್ಕಳಿಗೆ ನೀವು ಹುಷಾರಿಲ್ಲ ಅಂತಂದರೆ ನೆಮ್ಮದಿನೇ ಇರೋಲ್ಲ. ಏನೋ ಒಂಥರ ದೊಡ್ಡೋರ್ಗೆ ಹುಷಾರಿಲ್ಲ ಅಂತಂದ್ರೂ ಸಿರಪು ಟ್ಯಾಬ್ಲೆಟು ಏನೋ ಒಂದು ತೊಗೊಂಡು ಹೊತ್ಲಾಗಿ ಮಲ್ಕೊಂಬಿಡ್ಬೋದು. ಮಕ್ಳು ಹಂಗಲ್ಲ. ಅದರಲ್ಲೂ ನನ್ನ ಮಗ ಹೆಂಗೆ ಅಂತಂದರೆ ಬೇರೆ ಮಕ್ಕಳು ಕಿರಿಕಿರಿ ಮಾಡಿ ಅವ್ರ ಫಸ್ಟ್ರೇಷನ್ನ ಹೊರ್ಗಡೆ ಹಾಕ್ತವೆ. ಇವನು ಆ ಥರ ಅಲ್ಲ, ಸುಮ್ಮನೆ ಸಪ್ಪುಗೇರ್ತಾನೆ, ಸುಮ್ಮನೆ ಇಲ್ಲ ಮಲ್ಕೊಂಬಿಡ್ತಾನೆ, ಇಲ್ಲ ಸುಮ್ಮನೆ ಟಿ ವಿ ನೋಡ್ತಾನೆ. ಒಂದು ದಿನನೂ ಅವನು ನಂಗೆ ಹುಷಾರಿಲ್ಲ, ನಂಗೆ ಆಗ್ತಾಯಿಲ್ಲ ಅಂತ ಹತ್ತಿರ ದಿನನೇ ನೋಡಿಲ್ಲ. ನನಗೆ ತುಂಬ ಹುಷಾರು ತಪ್ಪಿದ್ರೂ ಕೂಡ ಅವ್ನು ಸೈಲೆಂಟ್ ಆಗಿಬಿಡ್ತಾನೆ. ಇಲ್ಲ ಫೋನ್ ಹಾಕೊಟ್ರೆ ಫೋನ್ ನೋಡ್ತಾನೆ, ಇಲ್ಲ ಟಿ ವಿ ಹಾಕೊಟ್ರೆ ಟಿ ವಿ ನೋಡ್ತಾನೆ. ಯಾವುದೂ ಇಲ್ಲ ಅಂದರೆ ಕೊನೆ ಪಕ್ಷ ಏನಾದರೂ ಆಟ ಸಾಮಾನು ತೊಗೊಂಡು ನಿಧಾನಕ್ಕೆ ಆಟ ಆಡ್ತಾನೆ. ಸೊ ಹಾಗಾಗಿ ನನಗೆ ಹೊಟ್ಟೆ ಉರಿಯುತ್ತೆ. ಏಕೆ ಅಂತಂದರೆ ಅಷ್ಟು ಒಳ್ಳೆ ಮಗುಗೆ ನನಗೆ ಹುಷಾರಿಲ್ದಂಗೆ ಆಗ್ಬಿಡುತ್ತಲ್ಲ ಅಂತ ನನಗೆ ತಡ್ಕೊಳಕ್ಕಾಗೋದಿಲ್ಲ. ನಾನು ಅವನಿಗೆ ಹುಷಾರಿಲ್ಲ ಅಂದಾಗ ಏನಂತಂದರೆ ಆವಾಗವಾಗ ಥರ್ಮೋಮೀಟರಲ್ಲಿ ಅವನು ಟೆಂಪ್ರೇಚರ್ ಚೆಕ್ ಮಾಡೋದಾಗಿರ್ಬೋದು, ಆವಾಗವಾಗ ಸಿರಪ್ ಹಾಕೋದಾಗಿರ್ಬೋದು. ನಾನು ಸ್ವಲ್ಪ ಮರುಗುಳಿ ಜಾಸ್ತಿ, ಮಗುವಿನ ವಿಷಯದಲ್ಲಿ ಆ ಥರ ಮಾಡೋದಿಲ್ಲ. ಆದರೂ ಕೂಡ ಸಿಕ್ಸ್ ಅವರ್ ಒನ್ಸ್ ನಾನು ನೀಟಾಗಿ ಅಲಾರಾಮ್ ಇಟ್ಕೊಂಡು ಸಿಕ್ಸ್ ಅವರ್ ಒನ್ಸು ನಾನು ಟ್ಯಾಬ್ಲೆಟನ್ನು ಹಾಕೋದಾಗಿರ್ಬೋದು, ಸಿರಪನ್ನು ಹಾಕಿ ಹಾಕೋದಾಗಿರ್ಬೋದು, ಎಲ್ಲದನ್ನು ಕೂಡ ಟೈಮ್ ಟು ಟೈಮ್ ಕರೆಕ್ಟಾಗಿ ಮಾಡ್ತೀನಿ. ಅವನಿಗೋಸ್ಕರನೇ ನನ್ನ ದಿನನ ಮೀಸಲಾಗಿಡ್ತೀನಿ ಅವ್ನು ಹುಷಾರಾಗಿರೋವರೆಗೂ. ಆಮೇಲೆ ಅವನು ವಾಮಿಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ರೋಡಿಗೆಲ್ಲ ಕರ್ಕೊಂಡೋಗಿ ಅಥವಾ ಟೆರೆಸ್ ಮೇಲೆಲ್ಲ ಕರ್ಕೊಂಡೋಗಿ ಆ ಥರ ಎಲ್ಲ ನೋಡ್ಕೋತೀನಿ. ಆದರೂ ಕೂಡ ಅವನು ವಾಮಿಟ್ ಮಾಡ್ಕೋತಾ ಇದ್ದಾನೆ, ಯಾಕೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಅವನಿಗೆ ಒಂದು ಎರಡು ದಿನದಿಂದ ಸಿರಪ್ ಕುಡಿದು ಕುಡಿದು ಅವನಿಗೆ ಬೇಜಾರಾಗ್ಬಿಟ್ಟಿದೆ. ಆ ಸಿರಪ್ ನೋಡಿದ್ರೆ ಸಾಕು ಕೈಯೆಲ್ಲ ಮುಗಿತಾನೆ, ಹೊಟ್ಟೆ ಉರಿಯುತ್ತೆ. ಭಗವಂತ ಯಾಕೆ ಇಷ್ಟು ನನ್ನ ಮಗಿಗೆ ಈ ಥರ ಮಾಡ್ತೀಯಾ ಅನ್ನೋ ಅಷ್ಟು ಬೇಜಾರಾಗ್ಬಿಡುತ್ತೆ. ನನಗೆ ಅಳು ಬರುತ್ತೆ. ಅವನ ಎದುರಿಗೆ ಹತ್ರ ಅವನು ಕೂಡ ಇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅದನ್ನೇ ಅವನನ್ನು ಜೋರು ಮಾಡಿ ಕುಡಿಸ್ತಾ ಇದ್ದೀನಿ. ಅವನು ಎಷ್ಟೇ ನಿಧಾನಕ್ಕೆ ಸ್ಮೂತಾಗಿ ಹೇಳಿದ್ರು ಕೂಡ ಕೇಳಲ್ಲ. ಒಂದೊಂದು ಟೈಮು ಬೇಡಮ್ಮ ಬೇಡಮ್ಮ ಅಂತಲೇ ಹಠ ಮಾಡ್ತಾ ಇರ್ತಾನೆ. ಆದರೆ ನಾನು ಜೋರು ವಾಯ್ಸಲ್ಲಿ ಬೈದಾಗ ಮಾತ್ರ ಕುಡಿತಾನೆ. ಏನು ಮಾಡೋಂಗಿಲ್ಲ, ಒಂದೊಂದು ಸಲ ಒಳ್ಳೆತನ ವರ್ಕ್ ಆಗಲ್ಲ, ಏನು ಮಾಡೋಂಗಿಲ್ಲ. ಮಕ್ಕಳು ಹುಷಾರಾಗಬೇಕು ಅಂದರೆ ನಾವು ಈ ಥರ ಎಲ್ಲ ಗಟ್ಟಿ ನಿರ್ಧಾರನ ತೊಗೊಳ್ಳೇಬೇಕಾಗತ್ತೆ. ಸೊ ನಾನಂತೂ ಮಗುಗೆ ಹುಷಾರಿಲ್ದಾಗ ನನ್ನ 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 ಏನಿದೆ ನನ್ನನ್ನು ನಾನು ಮರಿತೀನಿ. ನಾನು ಬರೀ ನನ್ನ ಮಗನಿಗೋಸ್ಕರ ಅಷ್ಟೇ. ಮಗು ನಾನು ಅಷ್ಟೇ, ನಮ್ಮ ಯಜಮಾನ್ರು ಅಷ್ಟೇ, ಅವರು ಟೈಮ್ ಟು ಟೈಮ್ ಫೋನ್ ಮಾಡಿ ಕೆಲ್ಸಕ್ಕೆ ಹೋದರೂ ಕೂಡ ಹುಷಾರಾಗಿದ್ದಾನ, ಹೆಂಗಿದ್ದಾನೆ, ಏನು ಅಂತೆಲ್ಲ ಕೇಳ್ತಾ ಇರ್ತಾರೆ. ಅವರು ಫೋನ್ ಮಾಡಿದಾಗ ಒಂದು ಸಲ ಅವ್ರ ಎದುರಿಗೆ ಥರ್ಮೋಮೀಟರಲ್ಲಿ ಟೆಂಪ್ರೇಚರ್ ಚೆಕ್ ಮಾಡಿ ಅವನಿಗೆ ಅವ್ರಿಗೆ ಹೇಳಬೇಕು. ಆವಾಗಲೇ ಅವರು ಸಮಾಧಾನ ಮಾಡ್ಕೊಳ್ಳೋದು. ನಾವಂತೂ ಇಡೀ ಜೀವನನೇ, ನಾವು ಮದುವೆ ಆದಾಗಿಂದ, ಮಗು ಆದಾಗಿಂದ ಇಡೀ ಜೀವನನೇ ಅವನಿಗೋಸ್ಕರ ಮೀಸಲಾಗಿಟ್ಟಿದ್ದೀವಿ. ಗೊತ್ತಿಲ್ಲ ಮುಂದೆ ಏನೇನಾಗುತ್ತೆ ಅಂತ. ಸೊ ಸದ್ಯಕ್ಕಂತೂ ಜೀವನ ಹೋಗ್ತಾ ಇದೆ. ಭಗವಂತ ನಮಗೆ ಏನೂ ಕೊಡೋದು ಬೇಡ, ಐಶ್ವರ್ಯ ಕೊಡೋದು ಬೇಡ, ಆರೋಗ್ಯ ಒಂದು ಕೊಟ್ಟರೆ ಸಾಕು. ಆರೋಗ್ಯ, ಆಯಸ್ಸು ಎಲ್ಲ ಎರಡನ್ನೂ ನನ್ನ ಗಂಡನಿಗೆ ಮತ್ತು ನನ್ನ ಮಗನಿಗೆ ಕೊಟ್ಟರೆ ಸಾಕು. ಏಕೆಂದರೆ ಅವರಿಬ್ಬರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ನಾವಾಗೆ ದುಡಿಯುವಂಥ ಶಕ್ತಿ ಭಗವಂತ ನಮಗೆ ಕೊಟ್ಟಿದ್ದಾನೆ. ಕೈ ಮೀರಿ ದುಡಿಯುವಂಥ ಶಕ್ತಿನೂ ಕೂಡ ನನ್ನ ಗಂಡಂಗೆ ಕೊಟ್ಟಿದ್ದಾನೆ. ಸೊ ಹಂಗಾಗಿ ನಾವಾಗೆ ದುಡ್ಕೊಂಡು ನಾವಾಗೆ ಒಂದು ಸ್ಥಾನಕ್ಕೆ ಬರ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಅಷ್ಟರೊಳಗೆ ನಮಗೆ ಆರೋಗ್ಯ ಒಂದು ಕೊಟ್ಟರೆ ಸಾಕು ಅಷ್ಟೇ. ಇನ್ನು ಊರಿಂದ ಸೀಬೆಕಾಯಿ ಕೊಟ್ಟು ಕಳಿಸಿದ್ರು, ತುಂಬ ದಿನ ಆಗಿತ್ತು ಫ್ರಿಜ್ಜಲ್ಲಿ ಇಟ್ಟು. ನೋಡಿ, ಇವತ್ತು ಯಾಕೋ ನಂಗೆ ಊಟ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಹಂಗಾಗಿ ಒಂದೆರಡು ಸೀಬೆಕಾಯಿನೇ ತಿನ್ನೋಣ ಅಂತ ಹೇಳಿ ಸೀಬೆಕಾಯಿ ಮತ್ತು ಚಾಟ್ ಮಸಾಲ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೀಬೆಕಾಯಿ ಒಬ್ಬೊಬ್ಬರು ಪೇರ್ಲೆಕಾಯಿ ಅಂತಾರೆ, ನಮ್ಮ ಕಡೆ ಇದನ್ನು ಸೀಬೆಕಾಯಿ ಅಂತಲೇ ಅಂತಾರೆ. ಸ್ವಲ್ಪ ಹಣ್ಣು ಕೂಡ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಕಾಯೂ ಅಲ್ಲ ಹಣ್ಣು ಅಲ್ಲ, ಆ ಥರ ಮಧ್ಯದಲ್ಲಿತ್ತು. ಸೊ ಅದನ್ನು ಹಾಕ್ಕೊಂಡು ಒಂದು ಸೀಬೆಕಾಯಿ ಕಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಇನ್ನು ಸೀಬೆಕಾಯಿ ತಿಂದು ಪುನಃ ಪುನಿ ಕೂಡ ಎದ್ದರು. ಅಷ್ಟರೊಳಗೆ ಅವರೂ ಕೂಡ ಲಂಚ್ ಬ್ಯಾಗೆಲ್ಲ ಪ್ರಿಪೇರ್ ಮಾಡಿ ಅವ್ರಿಗೂ ಕೂಡ ಊಟ ಕೊಟ್ಟೆ. ಸ್ವಲ್ಪ ತಿಂದೋದ್ರು ಅಷ್ಟೇ. ಪುನರ್ವು ಹುಷಾರಿಲ್ಲ ಅಂದರೆ ಅವರು ಹೇಳ್ಕೊಳ್ಳಲ್ಲ, ಫುಲ್ಲು ಸೈಲೆಂಟ್ ಆಗಿಬಿಡ್ತಾರೆ. ಇಲ್ಲ ಊಟ ತಿಂಡಿ ಸ್ವಲ್ಪ ಕಡಿಮೆ ಮಾಡ್ತಾರೆ, ಈ ಥರ ಮಾಡ್ತಾರೆ. ಏಕೆಂದರೆ ಫುಲ್ ಬಿಟ್ಟರೆ ನಾನು ಬೈತೀನಿ ಅಂತ ಹೇಳಿ.
ಈಗ ತಾನೇ ಜಸ್ಟ್ ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್. ಗಿಡಕ್ಕೆ ನೀರು ಹಾಕಬೇಕು. ಸೊ ಒಂಥರ ಬತ್ತೋಗ್ಬಿಟ್ಟಿದ್ದಾವೆ. ಬಿಸಿಲಿಲ್ಲ ಬಿಸಿಲಿಲ್ಲ ಅಂದ್ಕೊಂಡು ನೀರೇ ಹಾಕಿರಲಿಲ್ಲ. ಸೊ ಇವಾಗ ಹಾಕಬೇಕು.
ಇನ್ನು ಪುರ್ ಪುನರ್ವು ಕೂಡ ಇವಾಗ ಜ್ವರ ಎಲ್ಲ ಕಡಿಮೆ ಆಗಿತ್ತು, ಸ್ವಲ್ಪ ಆರಾಮಾಗಿದ್ದ. ಹಾಗಾಗಿ ಅವನ ಜೊತೆ ಮಾತಾಡಿಕೊಂಡು ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ಅಮ್ಮ ಇದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ ಅಂತ ಎಲ್ಲ ಕ್ವಶನ್ಸ್ ಕೇಳಿಕೊಂಡು ನೀರು ಹಾಕ್ತಾಯಿದ್ದೆ. ಅವ್ನು ಕೇಳ್ತಾ ಇದ್ದ, ನಾನು ಆನ್ಸರ್ ಮಾಡಿಕೊಂಡು ನೀರು ಹಾಕ್ತಾಯಿದ್ದೆ. ಮೆಣಸಿನ ಗಿಡ ಅಂತೂ ತುಂಬ ಬತ್ತೋಗ್ಬಿಟ್ಟಿತ್ತು. ಏಕೆಂದರೆ ಇವಾಗ ನಮ್ಮ ಮನಸ್ಸು ಮೈಂಡು ಎರಡೂ ಸರಿ ಇರಲಿಲ್ಲ. ಸೊ ಹಾಗಾಗಿ ಗಿಡಗಳಿಗೆಲ್ಲ ನೀರೇ ಹಾಕೇ ಇರಲಿಲ್ಲ. ಹಾಗಾಗಿ ಇವಾಗ ಹಾಕೋಣ, ಎಲ್ಲ ಬೆಳ್ಳಗಾಗ್ಬಿಟ್ಟಿದ್ದು ಫುಲ್ಲು. ಹಂಗಾಗಿ ತುಳಸಿ ಗಿಡನೂ ಅಷ್ಟೇ ವೈಟ್ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲ ಗಿಡಕ್ಕೂ ನೀರು ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಆಲೋವೆರಾ ಅಂತೂ ನನಗೆ ನಿಜವಾಗ್ಲೂ ತುಂಬ ಪ್ರಾಫಿಟ್ ಆಗಿದೆ. ಅದನ್ನು ಹಾಕಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಎಷ್ಟು ದಪ್ಪ ಆಗಿದೆ ಅಂದರೆ, ಒಂದು ನಾನು ಒಂದು ವರ್ಷ ಬಳಸಿದ್ರೂ ಖಾಲಿ ಆಗಲ್ಲ. ನೋಡಬೇಕು, ಆಲೋವೆರಾ ಜೆಲ್ ಮಾಡಿಟ್ಕೋಬೇಕು, ರೆಡಿ ಜೆಲ್ ಥರ. ಏಕೆಂದರೆ ತುಂಬ ದಪ್ಪ ಆಗಿಬಿಟ್ಟಿದೆ. ಸೊ ಭಾರ ಆಗಿ ಒಂದು ಕಡೆ ವಾರ್ ವಾರ್ಬಿಟ್ಟಿದೆ ಹಂಗೇನೆ. ಸೊ ಹಾಗಾಗಿ ಗಿಡಗಳಿಗೆಲ್ಲ ನೀರು ಹಾಕಿ, ಪುನರ್ವು ಹಾಲು ಬೇಕು ಅಂತ ಅಂದ. ಹಂಗಾಗಿ ಹಾಲಿತ್ತು ಮನೇಲೇ, ಪುನಿ ತೊಗೊಂಬಂದಿದ್ನ. ನಾನು ಕಾಫಿ ಟೀ ಏನೂ ಮಾಡೇ ಇರಲಿಲ್ಲ. ಏಕೆಂದರೆ ನಮಗೆ ಮನಸ್ಸೇ ಸರಿ ಇಲ್ಲ ಅಂದಮೇಲೆ ನಮಗೆ ಟೀ ಕಾಫಿ ಏನು ಕುಡಿಯೋಕ್ಕೆ ಆ ಥರ ಮನಸ್ಸೇ ಬಂದಿರಲಿಲ್ಲ. ಹಂಗಾಗಿ ಹಾಲು ಕೂಡ ಕಾಯಿಸಿರಲಿಲ್ಲ. ಸೊ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಹಾಲು ಕಾಯಿಸೋಣ ಅಂತ ಹೇಳಿ ಒಳಗಡೆ ಬಂದೆ.
ನಾನು ಒಂದೆರಡು ದಿನವೇ ಆಗಿತ್ತು ಅಂತ ಅನಿಸುತ್ತೆ ಲಾಸ್ಟು ಟೀ ಕುಡಿದು. ಹಾಗಾಗಿ ಟೀ ಕು ಟೀ ಮಾಡ್ಕೊಳ್ಳೋಣ, ಹಾಗೆ ಪುನರ್ವಿಗೂ ಕೂಡ ಬೂಸ್ಟ್ ಕಾಯಿಸ್ಕೊಳ್ಳೋಣ ಅಂತ ಹೇಳಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇವತ್ತೆಲ್ಲ ಬೂಸ್ಟ್ ಕೇಳ್ತಾವನೆ ಅವನು. ಸ್ಕೂಲ್ಗೆ ಹೋಗೋದ್ರಿಂದ ಒಂಬತ್ತು ಗಂಟೆ ಎದ್ದೇಳೋದೇ ಎಂಟು ಎಂಟು ಗಂಟೆ ಆಗುತ್ತೆ, ಸ್ನಾನ ಮಾಡೋದು ಎಂಟೂವರೆ ಆಗುತ್ತೆ. ಸೊ ಆ ಟೈಮಲ್ಲಿ ಬೂಸ್ಟ್ ಕುಡಿದ್ರೆ ಅವ್ನು ತಿಂಡಿ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೂಸ್ಟ್ ಕುಡಿಯೋದೇ ಡ್ರಾಪ್ ಮಾಡಿಬಿಟ್ಟಿದ್ದಾನೆ. ಸಂಜೆ ಹೊತ್ತು ಕುಡಿತಾನೆ. ಸೊ ಇವತ್ತು ಅವ್ನು ಕುಡ್ದಿದ್ದು ಹುಷಾರಿಲ್ಲ ತಪ್ಪಿದ ಮೇಲೆ ಕುಡ್ದೇ ಇರಲಿಲ್ಲ, ಇವತ್ತೆಲ್ಲ ಕೇಳ್ತಾ ಇದ್ದಾನೆ. ಸೊ ಹಾಗಾಗಿ ನಾನು ಟೀಗಿಟ್ಕೊಂಡು ಅವನಿಗೂ ಕೂಡ ಬೂಸ್ಟ್ ಕುಡಿಸ್ದೆ. ಟೀ ಕುಡ್ದಾದ್ಮೇಲೆ ಪುನರು ಯಾಕೋ ಫೋನ್ ಕೇಳ್ತಾ ಇದ್ದಾನೆ ಇವತ್ತು. ಅವ್ನಿಗೆ ಹುಷಾರಿಲ್ಲದೆ ಇರುವಾಗ ಅವ್ನಿಗೆ ಏನು ಕೇಳಿದ್ರು ಕೊಡಬೇಕು ಅಂತ ಅನಿಸುತ್ತೆ. ಇದು ಒಳ್ಳೇದು, ಇದು ತಪ್ಪುದು ಅಂತ ತಪ್ಪು ಅಂತ ಹೇಳೋಕ್ಕೆ ನನಗೆ ಮನಸ್ಸು ಬರಲ್ಲ.
ಅದಕ್ಕೆ ಏನೋ ಒಂದು ನೀವು ಹೇಳ್ಬೇಕು.
ಹ್ಞೂ.
Thank you for the ಹೇಳು.
Thank you for the world. Thank you for the food. Thank you for the birthday thing. Thank you God for everything.
ಎಷ್ಟು ಫಾಸ್ಟಾಗಿ ಹೇಳುತ್ತೆ ನನ್ನ ಮಗ, ಗುಡ್ ಬಾಯ್.
ಇವಾಗ ಕೊಡು.
ಹ್ಞೂ, ಮುತ್ಕೊಡು ಇನ್ನೊಂದು.
ಇನ್ನು ಯಾಕೋ ದೃಷ್ಟಿ ಏನಾದರೂ ಆಗಿರ್ಬೋದಾ ಅಂತ ಅಂದ್ಕೊಂಡು ದೃಷ್ಟಿ ತೆಗಿತಾ ಇದ್ದೀನಿ. ಜ್ವರ ಬಂದಾಗ ಇದೆಲ್ಲ ಮಾಡಿದಾಗ ಅದು ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಒಂದು ಸಮಾಧಾನ ಅನ್ನೋದೊಂದು ಸಿಗುತ್ತೆ. ಸೊ ಹಾಗಾಗಿ ಆ ಚಿಪ್ಪನ್ನು ನೀವುಳಿಸಿ ಸ್ಟವ್ ಮೇಲೆ ಬೇಯಕ್ಕಿಡ್ತಾ ಇದ್ದೀನಿ. ಅದನ್ನು ಅಂದರೆ ಅದು ಕೆಂಡಾಗಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಂಡು ಮಾಡಿ ಗ್ಯಾಸ್ ಸ್ಟವ್ ಎಲ್ಲ ಮಾಡೋರು, ಏಕೆಂದರೆ ಅಲ್ಲೇ ಇಲ್ಲಿ ವೈರ್ಗಳಿರುತ್ತೆ, ಫ್ರಿಡ್ಜ್ ಇರುತ್ತೆ. ಸೊ ಹಾಗಾಗಿ ಚಿಕ್ಕ ಜಾಗ ಆಗಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಮಾಡಬೇಕು. ಇನ್ನು ದೃಷ್ಟಿ ತೆಗಿಯೋಕ್ಕೆ ಮೂರು ಥರದ ಅನ್ನ, ಮೂರು ಥರದ ಹೂವು, ಮೆಣಸಿನ್ಕಾಯಿ, ಉಪ್ಪು ಎಲ್ಲ ತಗೊಂಡು, ಅರಿಶಿನ ತೊಗೊಂಡು ಅದರಲ್ಲಿ ಒಂಥರ ಚಿತ್ರ ಅಂದರೆ ಗೊಂಬೆ ಟೈಪ್ ಚಿತ್ರ ಬರೆದ್ಬಿಟ್ಟು ನೀವುಳಿಸ್ಬಿಟ್ಟು ದೃಷ್ಟಿ ತೆಗಿಯೋದು. ಇದನ್ನೆಲ್ಲ ದೇವರಾಣೆ ನಾನು ಕಲ್ತಿರಲಿಲ್ಲ, ನನಗೆ ಬರ್ತಾನೂ ಇರಲಿಲ್ಲ. ಆದರೆ ನನ್ನ ಮಗ ಅಂತ ಆದಮೇಲೆ ನನ್ನ ಮಗನ ಸೆಕ್ಯೂರಿಟಿ ಅಥವಾ ನನ್ನ ಮಗನ ನಾನೇ ನೋಡ್ಕೋಬೇಕು, ನನ್ನ ಮಗನ ನಾನೇ ನಿಭಾಯಿಸಬೇಕು ಅಂತ ಅಂದಾಗ ಇದನ್ನೆಲ್ಲ ನೋಡಿಕೊಂಡು ಕಲ್ತ್ಕೊಂಡಿದ್ದೀನಿ. ತುಂಬಾ ದೃಷ್ಟಿ ಆಗಿತ್ತು ಅಂತ ಅನಿಸುತ್ತೆ. ಫುಲ್ ರೆಡ್ ಆಗಿಬಿಡ್ತು ಹಾಕಿದ ತಕ್ಷಣ. ಏನೋ ಗೊತ್ತಿಲ್ಲ, ಅದು ಹಂಗಂತಾರೆ ರೆಡ್ ಆದರೆ ಫುಲ್ ರೆಡ್ ಆದರೆ ದೃಷ್ಟಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ದೃಷ್ಟಿ ತೆಗಿತಾ ಇದ್ದೀನಿ. ಏನಂತಂದರೆ ಒಂದು ತಾಯಿ ಸ್ಥಾನ ನಿಭಾಯಿಸೋದು ತುಂಬಾ ಕಷ್ಟ. ಅದು ತುಂಬಾ ಒಂದು ಕ್ರಿಟಿಕಲ್ ಇದು ಅಂತಲೇ ಹೇಳ್ಬೋದು. ಒಂದು ಆನಂದನೂ ಹೌದು, ಅಥವಾ ಕಷ್ಟನೂ ಹೌದು, ಎಲ್ಲದೂ ಹೌದು. ಅದೆಲ್ಲ ಪರಿಪೂರ್ಣ ಆದಮೇಲೆ ತಾಯಿ ಏನು ಅಂತ ಅನ್ಸ್ಕೊಳ್ಳೋದು. ಏಕೆಂದರೆ ನಮಗೆ ಎಷ್ಟೇ ನೋವಿದ್ರು, ನಮ್ಗೆ ಎಷ್ಟೇ ಕಷ್ಟ ಇದ್ದರೂ ನಾವು ಹೇಳ್ಕೊಳ್ಳೋ ಹಾಗಿಲ್ಲ. ಏಕೆಂದರೆ ನನ್ನ ಮಗ, ನನ್ನ ಮಗನ ಮಾತ್ರ ಫೋಕಸ್ಸು ಅನ್ನೋ ಥರ ಎಲ್ಲ ತಾಯಂದ್ರಿಗೂ ಬಂದ್ಬಿಡುತ್ತೆ. ಮಕ್ಕಳು ಅವ್ರವ್ರ ಮಕ್ಕಳೇ ಹೆಚ್ಚು ಅಂತ, ನಮಗಾಗಿರೋದು ಏನೂ ಅಲ್ಲ ಅನ್ನೋ ಥರ, ನಮ್ದು ಏನಾದ್ರು ನೋವಿರಲಿ ಫಸ್ಟ್ ನಮ್ಮ ಮಕ್ಕಳು ನೋಡ್ಕೊಳ್ಳೋಣ ಅನ್ನೋ ಥರ ಆಗಿಬಿಡುತ್ತೆ. ಸೊ ನನ್ನ ಪರಿಸ್ಥಿತಿನೂ ಹಂಗೇನೆ ಆಗ್ಬಿಟ್ಟಿತ್ತು. ಓವರ್ ಹೀಟ್ ಆಗಿ ನನಗೆ ತುಂಬ ಹೊಟ್ಟೆ ನೋಯ್ತಾಯಿತ್ತು. ಆದರೆ ನನ್ನ ಮಗನ ಮುಂದೆ ಅದೆಲ್ಲ ಮರೆತೇ ಹೋಯಿತು ನನಗೆ. ಅದು ಯಾವುದು ನನಗೆ ನೆನಪೇ ಆಗ್ತಾಯಿಲ್ಲ. ಹೊಟ್ಟೆ ನೋವ್ತಿದ್ರು ಅದೇನು ಕನ್ಸಿಡರೇ ಮಾಡೋಕ್ಕಾಗ್ತಾಯಿಲ್ಲ. ಸೊ ಫೈನಲಿ ಎಲ್ಲ ಕೆಂಡ ಎಲ್ಲ ಹಾಕ್ಬಿಟ್ಟು ಅವನಿಗೂ ಸ್ವಲ್ಪ ಊಟ ಮಾಡಿಸಿ ಮತ್ತೆ ಸಿರಪ್ ಹಾಕೋಣ ಅಂತ ಹೇಳ್ಬಿಟ್ಟು ಟೆರಸ್ ಮೇಲೆ ಕರ್ಕೊಂಡು ಹೋದೆ.
ಇವತ್ತು ಯಾಕೋ ಗೊತ್ತಿಲ್ಲ ಕುಡಿಲಿಲ್ಲ. ಅವ್ನು ಕುಡಿದ್ರೆ ಸ್ವಲ್ಪ ಬೇಗ ಹುಷಾರಾಗ್ತಾನೆ, ಆದರೆ ಸಿರಪ್ಪೇ ಕುಡಿತಾ ಇಲ್ಲ, ವಾಮಿಟ್ ಮಾಡ್ಕೋತಾ ಇದ್ದಾನೆ. ಅದೇ ನನಗೆ ದೊಡ್ಡ ತಲೆನೋವಾಗಿದೆ. ಪಾಪ ಅವ್ರ ಅಪ್ಪಂಗೂ ಕೂಡ ಡ್ಯೂಟಿ ಮಾಡೋಕ್ಕೆ ನೆಮ್ಮದಿ ಇಲ್ಲ, ಅವ್ರಿಗೂ ಬೇಜಾರು. ಅದರಲ್ಲೂ ಮಗ ಅಂದರೆ ಫುಲ್ ಲವ್ ಅವರಿಗೆ. ಎಲ್ಲರ ಮನೇಲೂ ಹೆಣ್ಮಕ್ಳು ಲವ್ ಮಾಡಿದ್ರೆ ನಮ್ಮ ಮನೇಲಿ ಗಂಡು ಮಗ ಗಂಡು ಮಗ ಲವ್ ಮಾಡ್ತಾರೆ. ಸಿಕ್ಕಾಬಟ್ಟೆ ಮಗನ ಮೇಲೆ ಲವ್, ಮಗನಿಗೂ ಅಷ್ಟೇ ಅಪ್ಪನ ಮೇಲೆ ಸಿಕ್ಕಾಬಟ್ಟೆ ಲವ್. ಆ ಲವ್ ಬರೋಕ್ಕೆ ನಾನೇ ಕಾರಣ. ಏಕೆ ಅಂತಂದರೆ ತಾಯಿ ಅಂದರು ಅಪ್ಪನ ಮೇಲೆ ಹೆಂಗೆ ಗೌರವ ಪ್ರೀತಿನ ಹೇಳ್ಕೊಡ್ತಾರೆ ಅದು ನಡೀತಾ ಹೋಗುತ್ತೆ. ಅದು ತಾನಾಗೆ ಎಲ್ಲೂ ಹುಟ್ಟಲ್ಲ. ಏನೇ ಕೊಟ್ಟರು ಅಷ್ಟೇ ಗಂಡು ಮಕ್ಕಳು ಅಮ್ಮನ ಅಟ್ಯಾಚ್ ಮಾಡ್ಕೊಂಡಿರ್ತಾರೆ, ಅಪ್ಪನ ಅಟ್ಯಾಚ್ ಮಾಡ್ಕೊಂಡಿರೋದು ಅಷ್ಟು ಕಡಿಮೆ. ಅದು ಹೆಣ್ಮಕ್ಳ ಕೈಲಿರುತ್ತೆ. ಅಪ್ಪ ಎಷ್ಟು ಕಷ್ಟಪಡ್ತಾರೆ, ಅಪ್ಪ ಏನೇನೆಲ್ಲ ಮಾಡ್ತಾರೆ ಅದನ್ನೆಲ್ಲ ಹೇಳ್ತಾ ಹೋದರೆ ಮಕ್ಕಳಿಗೆ ತಾನಾಗೆ ತಂದೆ ಮೇಲೆ ಪ್ರೀತಿ ಬರುತ್ತೆ ಅಂತ ನನ್ನ ಭಾವನೆ. ಸೊ ನಾನು ಹಾಗೇನೆ, ನಮ್ಮ ಮನೆಯವ್ರು ಏನು ಮಾಡಲಿಲ್ಲ ಅಂದರೂ ನಿನಗೋಸ್ಕರ ಎಲ್ಲ ಮಾಡಿದ್ದಾರೆ ಅನ್ನ ಅಂದರೆ ಮೀನ್ಸ್ ಏನಾದರೂ ತಂದು ಕೊಟ್ಟಿಲ್ಲ ಅಂತಂದರೆ ತಂದು ಕೊಡ್ತಾರೆ ಚಿನ್ನಿ, ಪಪ್ಪ ನಿನಗೋಸ್ಕರನೇ ಮಾಡೋದಲ್ವ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು ಪುರಾಣ ಕುಯ್ತೀನಿ. ಹಾಗೆ ತಾನಾಗೆ ಬಂದ್ಬಿಟ್ಟಿದೆ ಅದು. ಸೊ ಇಷ್ಟ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ತಾ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.